Dharmasthala ದಲ್ಲಿ ಇವತ್ತು ಬೇರೆ ರೀತಿಯಾದಂಥ ಒಂದಷ್ಟು ಬೆಳವಣಿಗೆಗಳಾಗಿದೆ, ಒಂದಷ್ಟು ಬದಲಾವಣೆ ಕೂಡ ಅಂತಾನೆ ಹೇಳ್ಬೋದು.
ಬೆಳವಣಿಗೆ,
ಬದಲಾ ಬೆಳವಣಿಗೆಯಿಂದ ಆದಂಥ ಬದಲಾವಣೆ. ಏನೇ ಮಾಡಕ್ ಹೋದ್ರು ಸಿರಾಜ್, ನಾವು ಒಂದು ಪರ್ಮಿಷನ್ ಅಂತ ಒಂದು ತಗೊಂಡ್ಬಿಟ್ರೆ ಅಲ್ಲಿಗೆ ಟೆನ್ಷನ್ನೇ ಇರಲ್ಲ, ಮುಗ್ದೋಗುತ್ತೆ.
ಏನು ಟೆನ್ಷನ್ ಇರಲ್ಲ. ಹೌದು,
ಪರ್ಮಿಷನ್ ಕೊಡ್ತಾರಾ ಕೊಡಲ್ವೋ ಸೆಕೆಂಡ್ರಿ, ಪರ್ಮಿಷನ್ ಕೊಡ್ಲಿಲ್ಲ ನಾವು ಅದಕ್ಕೆ ನಾವು ಈ ಥರ ಮಾಡಿದ್ವಿ ಅದು ಬೇರೆ.
ಅದು ಅದು ಬೇರೆ.
ಪರ್ಮಿಷನ್ ತಗೊಳ್ಳಿಲ್ಲ, ಮಾಡಲಿಲ್ಲ, ಏನಿಲ್ಲ, ಅಲ್ಲಿ ಅಷ್ಟೊಂದು ಕಟ್ಟುನಿಟ್ಟಿನ ನಿಯಮಾವಳಿಗಳು ಇದ್ರೂ ಕೂಡ ಅದನ್ನ ಮೀರಿ ಇವತ್ತು ನೀವು ನಡ್ಕೊಂಡಂತ ರೀತಿಗೆ ಇಪ್ಪತ್ತೊಂದು ಜನರ ವಿರುದ್ಧ ಎಫ್ I R ಆಗಿದೆ.
ಹೌದು ಹೌದು,
ಎಸ್
ಎಸ್ ಎಸ್ ಎನ್ ಸೌಜನ್ಯ ತಾಯಿ ಕುಸುಮಾವತಿ ಸೇರಿ ಇಪ್ಪತ್ತೊಂದು ಜನರ ವಿರುದ್ಧ ಇದೀಗ ಎಫ್ಐಆರ್ ದಾಖಲಾಗಿದೆ. ಮಹೇಶ್ ಶೆಟ್ಟಿ ತಿಮರೋಡಿ ಸಹೋದರ ಮೋಹನ್ ಶೆಟ್ಟಿ, ಪ್ರಸನ್ನ ರವಿ ಸೇರಿದಂತೆ ಹಲವರ ವಿರುದ್ಧ ಎಫ್ಐಆರ್ ದಾಖಲಾಗಿರುವಂತದ್ದು. ಯಾಕೆ ಏನು ಅಂತ ನೋಡ್ತಾ ಹೋದಂತ ಸಂದರ್ಭದಲ್ಲಿ ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗುತ್ತೆ. ನೋಡಿ, ಅಕ್ಟೋಬರ್ ಇಪ್ಪತ್ತೇಳನೇ ತಾರೀಕು ಬೆಳ್ತಂಗಡಿ ತಾಲೂಕು ಕಚೇರಿ ಮುಂದೆ ಪ್ರತಿಭಟನೆ ಮಾಡ್ತಾರೆ. ಪೊಲೀಸರ ಅನುಮತಿ ನೀಡದಿದ್ರು ಕೂಡ ಜನ ಸೇರಿಸುವಂತೆ ಒಂದಿಷ್ಟು ಕರೆಯನ್ನ ನೀಡ್ತಾರೆ. ಈ ಕರೆ ಹಿಂಗಾಗ್ಬಿಡುತ್ತ ಅಂತಂದ್ರೆ, ಯಾಕೆಂದ್ರೆ ತಿಮರೋಡಿ ಅವರನ್ನ ಒಂದು ಕಡೆ ಗಡಿಪಾರ್ ಮಾಡಿರ್ತಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಪ್ರತಿಭಟನೆ ಕರೀತಾರೆ. ಶಾಂತಿ ಸುವ್ಯವಸ್ಥೆ ಧಕ್ಕೆ ಆರೋಪದಡಿಯಲ್ಲಿ ಒಂದಿಷ್ಟು ಸುಮೋಟೋ ಕೇಸ್ ದಾಖಲಾಗಿದೆ. ಗಮನಿಸ್ತಾ ಹೋದಾಗ ಒಂದಿಷ್ಟು ಏನೇ ಮಾಡಿದ್ರು ಕೂಡ ಒಂದಿಷ್ಟು ಪರ್ಮಿಷನ್ ಅನ್ನ ತೆಗೆದುಕೊಳ್ಳಬೇಕು. ಆದ್ರೆ ಇಲ್ಲಿ ಯಾವುದೇ ರೀತಿಯಾದಂಥ ಪರ್ಮಿಷನ್ ಅನ್ನ ತೆಗೆದುಕೊಂಡಿಲ್ವೋ ಅನ್ನುವಂಥ ಲೆಕ್ಕಾಚಾರದಲ್ಲಿ ಒಂದಿಷ್ಟು ಎಫ್ I R ದಾಖಲಾಗಿದೆ. ಯಾಕಂದ್ರೆ ಶಾಂತಿ ಸುವ್ಯವಸ್ಥೆ ಕಾಪಾಡುವಂತ ನಿಟ್ಟಿನಲ್ಲಿ ಕಾನೂನನ್ನ ಎಲ್ಲರೂ ಕೂಡ ಗೌರವಿಸಬೇಕು. ಆ ನಿಟ್ಟಿನಲ್ಲಿ ನೋಡ್ತಾ ಹೋದಾಗ ಇವರು, ಯಾಕಂದ್ರೆ ಈಗಾಗಲೇ ಗಮನಿಸ್ತಾ ಇದ್ದೀವಿ, ಬೆಳ್ತಂಗಡಿ ಪೊಲೀಸ್ ಠಾಣೆ ಆಗಿರ್ಬೋದು, ಧರ್ಮಸ್ಥಳ ಅಂತ ಅಂದಾಗ ಸಾಕಷ್ಟು ಬೆಳವಣಿಗೆ ನಡೀತಾ ಇದೆ. ಈ ಬೆಳವಣಿಗೆ ಮಧ್ಯದಲ್ಲಿ ಇದೀಗ ಏನ್ ಈ ಒಂದು ಚರ್ಚೆ ಗ್ರಾಸ ಆಗಿರುವಂಥದ್ದು, ಇಪ್ಪತ್ತೊಂದು ಜನರ ವಿರುದ್ಧ ಈಗ ಎಫ್ I R ದಾಖಲಾಗಿರುವಂಥದ್ದು ಗಮನಿಸ್ತಾ ಇದ್ರ ನೋಡಿ. ಮಹೇಶ್ ಶೆಟ್ಟಿ ತಿಮರೋಡಿ ಆಗಿರ್ಬೋದು, ಸಹೋದರ ಮೋಹನ್ ಶೆಟ್ಟಿ ಆಗಿರ್ಬೋದು, ಪ್ರಸನ್ನ ರವಿ ಆಗಿರ್ಬೋದು, ಹಲವರು ಸೇರಿದಂತೆ ಆ ಪ್ರತಿಭಟನೆಯಲ್ಲಿ ಯಾರ್ಯಾರು ಭಾಗಿಯಾಗಿದ್ರಲ್ಲ ಅಶ್ವದ್ವೇತ್, ಅವರೆಲ್ಲರ ವಿರುದ್ಧ ಇದೀಗ ಎಫ್ I R ದಾಖಲಾಗಿದೆ.
ಹ್ಮ್ ಎಸ್
ಪ್ರಮುಖವಾಗಿ ಆ ಗಡಿಪಾರು ಮಾಡಿರುವಂಥ ವಿಚಾರ ಒಂದು ಇಟ್ಕೋತಾರೆ.
ಹ್ಮ್ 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 ಹ್ಮ್
ಸೊ ಅಲ್ಲಿ ಯಾವುದೇ ರೀತಿಯಾದಂಥ ಪ್ರತಿಭಟನೆ ಆಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ, ಯಾಕಂದ್ರೆ ಈಗಾಗಲೇ ಗಮನಿಸ್ತಾ ಇದ್ದೀವಿ, ಬಹಳ ಸೂಕ್ಷ್ಮವಾದಂಥ ಪ್ರದೇಶ, ಸೂಕ್ಷ್ಮವಾಗಿರುವಂಥ ಕೇಸು.
ಹೌದೌದು. ಹ್ಮ್
ಸೊ ಶಸ್ತ್ರಾಸ್ತ್ರ ಅಡಿಯಲ್ಲಿ ಒಂದಿಷ್ಟು ಕೇಸ್ ದಾಖಲಾಗುತ್ತೆ, ವಿಚಾರಣೆಗೆ ಹಾಜರಾಗೋದಿಲ್ಲ, ಹಾಜರಾಗಲಿಲ್ಲ ಅನ್ನೋ ಕಾರಣದಿಂದಾಗಿ ಗಡಿಪಾರು ಮಾಡ್ತಾರೆ. ಆ ಗಡಿಪಾರು ಮಾಡಿದ ಮೇಲೆ ಒಂದಿಷ್ಟು ಅವರ ವಿರುದ್ಧ ಯಾಕೆ ಗಡಿಪಾರು ಮಾಡಿದ್ರಿ ಅಂತ ಪ್ರತಿಭಟನೆ ಮಾಡ್ತಾರೆ.
ಎಸ್
ಈಗ ಪ್ರತಿಭಟನೆ ಮಾಡೋಕ್ ಹೋದವರು ಇಪ್ಪತ್ತೊಂದು ಜನರ ವಿರುದ್ಧ ಎಫ್ I R ಹಾಕಿಸ್ಕೊಂಡು ಕೂತವ್ರೆ. ಈಗ ನೋಡಿ ಎಷ್ಟರ ಮಟ್ಟಿಗೆ ಇಲ್ಲಿವರೆಗೂ.
ಶಾಂತಿ ಸುವ್ಯವಸ್ಥೆ ಧಕ್ಕೆ ಆರೋಪದಡಿ ಸುಮೋಟೋ ಕೇಸ್ ದಾಖಲಾಗಿದೆ.
ಎಸ್ ಹ್ಮ್
ಓಕೆ, ಮಾಡ್ಕಂಡ್ರಿ ನೀವು, ಇಲ್ಲ ಅಂತಲ್ಲ, ಸುಮೋಟೋ ಕೇಸ್ ಹಾಕಂಡ್ರಿ. ಆದ್ರೆ ಎಷ್ಟೋ ವಿಚಾರಗಳಿಗೆ ಪೊಲೀಸ್ನವರು ಸುಮೋಟೋ ಕೇಸ್ ಹಾಕೊಳ್ಳೋದು ಬಾಕಿ ಇದೆ ಅಂತ ನನಗನ್ಸುತ್ತೆ.
ಹ್ಮ್ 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 ಹೌದು.
ಇವ್ರ ಇವ್ರ ವಿರುದ್ಧ ಅಂತಲ್ಲ, ಎಷ್ಟೋ ವಿಚಾರಗಳು, ಇದೇ ವಿಚಾರ ಅಂತಲ್ಲ, ಇದೇ ಟಾಪಿಕ್ ಅಂತಲ್ಲ, ಇಂಥದ್ದೆಲ್ಲ ಮಾಡ್ಕತ್ತೀರಾ.
ಹ್ಮ್ ಹೌದು.
ಅಬ್ಬಾಬಾಬಾ, ಅದು ಹೆಂಗ್ರಿ ಸಾಧ್ಯ? ಅದೇನು ಪ್ರಭಾವಿಗಳ ಶಕ್ತಿನೋ ಅಥವಾ ಮತ್ತೊಂದೋ ಮಗದೊಂದೋ ನಮಗೆ ಗೊತ್ತಿಲ್ಲ.
ಹ್ಮ್ ಎಸ್
ಒಟ್ಟಿನಲ್ಲಿ ಇಪ್ಪತ್ತೊಂದು ಜನರ ವಿರುದ್ಧ ಎಫ್ I R ಅಂತೂ ಆಗಿದೆ.
ಹ್ಮ್
ಹೋರಾಟ ಮಾಡುವ ಹಕ್ಕಿಲ್ಲವೇ? ಖಂಡಿತವಾಗ್ಲೂ ಇದೆ, ಇಲ್ಲ ಅಂತಲ್ಲ.
ಪ್ರತಿಯೊಬ್ಬರಿಗೂ ಕೂಡ ಸಂವಿಧಾನ ಹಕ್ಕಿದೆ.
ಕೆಂಡ ತರ ಆಗಿದೆ ಧರ್ಮಸ್ಥಳ. ಹಂಗಾಗಿ ಅಲ್ಲಿ ಏನ್ ಬೇಕಾದ್ರೂ ಸಂದರ್ಭದಲ್ಲಿ ಆಗ್ಬೋದು. ಹಂಗಾಗಿ ಒಂದು ಪರ್ಮಿಷನ್ ಅಂತ ಒಂದು ತಗೊಬೇಕು. ಜನ ಸೇರ್ಸೋ ಕೆಲಸಕ್ಕೆ ಕೈ ಹಾಕೋಕ್ಕೂ ಮುಂಚೆ ಒಂದ್ ಸ್ವಲ್ಪ ಪರ್ಮಿಷನ್ ತಗೊಬೇಕಿತ್ತು. ಅವೆಲ್ಲವನ್ನು ಕೂಡ ಮಾಡದೆ ನೀವು ಮುಂದುವರಿದ ಕಾರಣ ಶಾಂತಿ ಸುವ್ಯವಸ್ಥೆಯನ್ನ ಹಾಳು ಮಾಡ್ತಾ ಇದ್ದೀರಿ ಅಂತೇಳಿ ಒಂದಷ್ಟು ಎಫ್ I R ಆಗಿದೆ. ಈ ಎಫ್ I R ನ ಅನುಸಾರ ಮುಂದೆ ಏನೆಲ್ಲ ಆಗಬಹುದು ಅನ್ನೋದನ್ನ ಕಾದು ನೋಡೋಣ. ಎಸ್,
ಸೊ ಇದೆಲ್ಲವೂ ಕೂಡ ಒಂದು ಕಡೆ ಆಯಿತು ನೋಡಿ. ಸಂವಿಧಾನದಲ್ಲಿ ಹಕ್ಕಿದೆ, ಎಲ್ಲರೂ ಕೂಡ ಪ್ರತಿಭಟನೆ ಮಾಡಬಹುದು, ಎಲ್ಲವೂ ಕೂಡ ಇದೆ. ಆದರೆ ಪ್ರತಿಭಟನೆ ಮಾಡೋಕ್ಕಿಂತ ಮುಂಚೆ ನೀವು ಯಾವ ರೀತಿಯಾಗಿ ಪ್ರತಿಭಟನೆ ಮಾಡ್ತಾ ಇದ್ದೀರಾ, ಎಷ್ಟು ಜನರನ್ನ ಸೇರಿಸ್ತಾ ಇದ್ದೀರಾ, ಅದೆಲ್ಲವೂ ಕೂಡ ಲೆಕ್ಕ ಬೇಕಾಗುತ್ತೆ ರೀ. ಸುಖ ಸುಮ್ಮನೆ ನೀವು ನೂರಾರು ಜನಕ್ಕೆ ಸೇರಿಸ್ಬಿಟ್ರೆ ಅಲ್ಲಿ ಪೊಲೀಸ್ ಅಧಿಕಾರಿಗಳು ಬೇಕು, ಯಾಕಂದ್ರೆ ಅವ್ರಿಗೆ ಹ್ಯಾಂಡಲ್ ಮಾಡಬೇಕಾದಾಗ. ಸೊ ಒಂದು ಕಡೆ ಪ್ರತಿಭಟನೆ ಲಾಠಿ ಚಾರ್ಜ್ ಕೂಡ ಆಗಬಹುದಪ್ಪ. ನೋಡಿ, ಒಂದ್ ಕಡೆ ಲಾಠಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ, ಏಕಾಏಕಿ ನಮ್ಮ ಮೇಲೆ ಲಾಠಿ ಚಾರ್ಜ್ ಮಾಡಿದ್ರು ಅಂತ ಹೇಳ್ಬಾರ್ದಲ್ವಾ? ಸೊ ಹಾಗಾಗಿ ಅಲ್ಲಿರುವಂಥ ತಾಲೂಕಾ ಆಡಳಿತ ಆಗಿರ್ಬೋದು, ಜಿಲ್ಲಾ ಆಡಳಿತಕ್ಕಾಗಿರ್ಬೋದು, ತಮ್ಮದೇ ಆದಂಥ ಒಂದಿಷ್ಟು ಮನವಿ ಸಲ್ಲಿಸಿ ಈ ರೀತಿಯಾಗಿ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ ಅಂತ ಒಂದು ಪರ್ಮಿಷನ್ ಅನ್ನು ತೆಗೆದುಕೊಂಡಿದ್ರೆ ಆಗೋಗ್ಬಿಡ್ತಿತ್ತು. ಸೊ ಈಗ ಮತ್ತೊಂದು ಕಡೆ ಅಂತಿಮ ಘಟ್ಟಕ್ಕೆ ತಲುಪಿದೆ ಧರ್ಮಸ್ಥಳ ಬುರುಡೆ ಕೇಸ್ ಅನ್ನುವಂಥದ್ದು. ಈಗ ಬಹಳಷ್ಟು ಓಡಾಡ್ತಾ ಇದೆಯಲ್ಲ, ಇದು ಕೂಡ ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂದ್ಬಿಡ್ತಪ್ಪ. ಅಂತೂ ಇಂತೂ ಒಂದಿಷ್ಟು ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂದ್ಬಿಡ್ತು. ಹೆಂಗೋ ಹಿಂಗೋ ಮಾಡಿ ಒಂದಿಷ್ಟು ಇಲ್ಲಿವರೆಗೂ ತಂದು ಬಿಟ್ಟಿರು ಅಧಿಕಾರಿಗಳೀಗ. ನೋಡಿ, ಅಂತಿಮ ಘಟ್ಟಕ್ಕೆ ತಲುಪಿದ ಧರ್ಮಸ್ಥಳ ಬುರುಡೆ ಕೇಸ್ ಈಗ ಶೀಘ್ರದಲ್ಲೇ ಸಲ್ಲಿಕೆ ಆಗುತ್ತೆ ಚಾರ್ಜ್ ಶೀಟ್. ಸಂಪೂರ್ಣ ವರದಿನ ಹಾಗಾದ್ರೆ ಅಥವಾ ಮಧ್ಯಂತರ ವರದಿನ ಅನ್ನುವಂತ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ಚಾರ್ಜ್ ಶೀಟ್ ಹುಟ್ಟು ಹಾಕುತ್ತಾ ಇದೆ ನೂರಾರು ಪ್ರಶ್ನೆಗಳು ಇಲ್ಲಿ, ಒಂದಲ್ಲ ಎರಡಲ್ಲ. ಈ ಚಾರ್ಜ್ ಶೀಟ್ ನಲ್ಲಿ ಏನಿದೆಯೋ, ತಿಮರೋಡಿ ಮತ್ತು ಟೀಮ್ಗೆ ಮತ್ತೆ ಕಾಲಾವಕಾಶ ಅನ್ನುವಂಥದ್ದು, ಈ ರೀತಿಯಾಗಿ ಒಂದಿಷ್ಟು ಬೆಳವಣಿಗೆ ಬಂದು ಬಿಟ್ಟಿದೆ. ಚಾರ್ಜ್ ಶೀಟ್ ಸಲ್ಲಿಸೋದಕ್ಕೆ ಇನ್ನೇನು ಮಾತ್ರ ಒಂದು ದಿನ ಬಾಕಿ. ಸೊ ಒಂದೇ ದಿನದಲ್ಲಿ ಏನೆಲ್ಲ ಬೆಳವಣಿಗೆ ಆಗುತ್ತೋ ಏನು ಕತೆನೋ, ಸೊ ಈ ಚಾರ್ಜ್ ಶೀಟ್ನಲ್ಲಿ ಯಾವ ರೀತಿಯಾದಂಥ ಅಂಶಗಳನ್ನು ಉಲ್ಲೇಖ ಮಾಡಿರ್ತಾರೋ, ಅಥವಾ ಇಡೀ ಎಲ್ಲ ಸ್ಟೋರಿ ಇರುತ್ತೋ, ಅಥವಾ ಈ ಹಳೆ ಕೇಸ್ಗಳು ಇರ್ತಾವೋ ಅಥವಾ ಇಲ್ವೋ, ಇವೆಲ್ಲ ಪ್ರಶ್ನೆಗಳು ಇದೀಗ ಸಹಜವಾಗಿ ಮೂಡ್ತಾ ಇದೆ ಅಶ್ವದಿವಿತ್. ಎಸ್, ಈ ಸ್ಟೋರ್ ಮಟ್ಟಿಗೆ ಅಂತಂದ್ರೆ ಒಟ್ಟು ಕೊನೆಯದಾಗಿ ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂತಪ್ಪ, ಹಂಗೋ ಹಿಂಗೋ ಇನ್ನೇನು ಈಗ
ಬಂದಿದೆ. ಬಟ್ ನನಗೆ ಅನುಮಾನ ಮೂವತ್ತೊಂದಕ್ಕೆ ಇವರು ವರದಿ ಬಿಡ್ತಾರೆ ಅಂತ.
ಎಸ್
ಒಂದು ವೇಳೆ ಬಿಟ್ರೆ ಅದು ಮಧ್ಯಂತರ ವರದಿ ಅಂತ ಪರಿಗಣನೆಗೆ ನಾವು ತಗೊಬಹುದು ಯಾಕಂತಂದ್ರೆ ಇವ್ರನ್ನ ವಿಚಾರಣೆ ಇನ್ನೂ ಮುಗ್ದಿಲ್ಲ.
ತಗೋಬಹುದು. ಹೌದು.
ಯಾರು ಈಗ ಇವ್ರ ಹೆಸರುಗಳು ಕೇಳಿ ಬಂದಿದೆಯಲ್ಲ, ಗಿರೀಶ್ ಮಟ್ಟಣ್ಣ ಆಗಿರ್ಬೋದು, ತಿಮರೋಡಿ ಆಗಿರ್ಬೋದು, ಆಮೇಲೆ ಯಾರವರು ಜಯಂತ್ ಸುಜಾತ ಭಟ್ ಸುಜಾತ ಭಟ್ ಬಂದಿದ್ರು, ಆದ್ರೆ ಇವನು ಯಾರು ಗಿರೀಶ್ ಮಟ್ಟಣ್ಣ,
ಜಯಂತ್ ಆಗಿರ್ಬೋದು, ಸುಜಾತ ಭಟ್ ಅವ್ರು ಬಂದು ಹೋಗ್ಬಿಟ್ರು. ಸಮೀರ್ ಎಮಿಡಿ,
ಸಮೀರು ಎಲ್ಲ ಬಂದು ಹೋಗಿದ್ದಾರೆ.
ಓಕೆ.
ಮೇನ್ ಆಗಿ ಇವ್ರು ನಾಲ್ಕು ಜನ ಇದಾರಲ್ಲ, ವಿಠಲ್ ಗೌಡ, ಸೌಜನ್ಯ ಮಾವ, ಈ ನಾಲ್ಕು ಜನ ಈಗ ವಿಚಾರಣೆಗೆ ಬರ್ತಾ ಇಲ್ಲ.
ವಿಠಲ್ ಗೌಡ. ಎಸ್ ಹ್ಮ್ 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 ಹ್ಮ್
ಅದರಲ್ಲೂ ಪ್ರಮುಖವಾಗಿ ಒಂದು ಹಂತದಲ್ಲಿ ವಿಠಲ್ ಗೌಡ ಬಂದೋಗಿದ್ದಾರೆ, ಜಯಂತ್ ಬಂದೋಗಿದ್ದಾರೆ.
ಹೌದು, ಹ್ಮ್
ಆದ್ರೆ ಗಿರೀಶ್ ಮಟ್ಟಣ್ಣ ಮತ್ತೆ ತಿಮರೋಡಿ, ಗಿರೀಶ್ ಮಟ್ಟಣ್ಣ ಎಲ್ಲ ಒಂದೆರಡು ಸಲ ಬಂದೋಗಿದ್ರೆ ಅದು ಬೇರೆ ವಿಚಾರಕ್ಕೆ, ಬಟ್ ಈ ವಿಚಾರಕ್ಕೆ ಬಂದಿರಲ್ಲ ಗೊತ್ತಿಲ್ಲ.
ತಿಮ್ಮರೊಡ್ಡಿ ಇವರಿಬ್ರು ಹಾ
ಆದ್ರೆ ತಿಮರೋಡಿ, ಮಹೇಶ್ ಶೆಟ್ಟಿ ತಿಮರೋಡಿ ಒಂದೇ ಒಂದು ವಿಚಾರಣೆಗೂ ಹಾಜರಾಗದಿದ್ದಿದ್ದೇ ಎಲ್ಲೋ ಒಂದು ಕಡೆ ಅನುಮಾನಗಳನ್ನ ವ್ಯಕ್ತಪಡಿಸ್ತಾ ಇದೆ, ಒಂದಷ್ಟು ಸಂಶಯಕ್ಕೆ ದಾರಿ ಮಾಡಿಕೊಡ್ತಾ ಇದೆ.
ನೋಟಿಸ್ ಕೊಟ್ಟ ಮೇಲೆ ಬಂದಿಲ್ಲ ಅವರು. ಹೌದು. ಹ್ಮ್ ಹ್ಮ್
ಸೊ ನೋಡೋಣ ಅವ್ರು ಬರ್ತಾರಾ ಬರಲ್ವೋ, ಹೆಂಗೆ ಏನು ಕತೆ ಅಂತ.
ಹ್ಮ್ ಎಸ್
ನನ್ನ ಪ್ರಕಾರ ಇಲ್ಲಿ ಷಡ್ಯಂತ್ರ ಆಗಿದ್ರೆ ಮಹೇಶ್ ಶೆಟ್ಟಿ ತಿಮರೋಡಿ ಆ ಷಡ್ಯಂತ್ರದ ಜಾಲದಲ್ಲಿ ಇರ್ತಾರೆ ಅನ್ನೋದು ನನಗೆ ಡೌಟು.
ಹ್ಮ್ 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 ಹ್ಮ್
ಯಾಕಂತಂದ್ರೆ ಬಹುಶಃ ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ಮಾಡೋದಕ್ಕೆ ಅವ್ರು ಮುಂದೆ ಬರಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ.
ಯಾಕೆ ಈ ಪ್ರಶ್ನೆ ಮೂಡ್ತಾ ಇದೆ ಅಂತ? ಹ್ಮ್ ಹ್ಮ್
ಯಾಕಂತಂದ್ರೆ ಈ ಹಿಂದೆಯಿಂದಲೂ ಕೂಡ ಹಿಂದುತ್ವ, ಅವರು ಹಿಂದುತ್ವವನ್ನು ಪಾಲಿಸ್ಕೊಂಡ್ ಬಂದಿರೋರು.
ಹೌದು, ಬಹಳಷ್ಟು ಹೋರಾಟಗಾರನವರು. ಹೌದು.
ಹಂಗಾಗಿ ಇವ್ರಿಗೆ ಗೊತ್ತಿಲ್ಲದೆ ಇವರು ಒಳಗಿಳಿದಿರ್ಬೋದು, ಆದ್ರೆ ಇವರು ಅದರಲ್ಲಿ ಭಾಗಿಯಾಗಿದ್ದಾರೆ.
ಹ್ಮ್
ಎಕ್ಸಾಂಪಲ್ ಹಣ ಪಡ್ಕೊಂಡಿದ್ದಾರೆ ಅಥವಾ ಮತ್ತೊಂದು ಮಗದೊಂದು ಗೊತ್ತಿಲ್ಲ.
ಹ್ಮ್
ಆದ್ರೆ ಗಿರೀಶ್ ಮಟ್ಟಣ್ಣನ ಮೇಲೆ ನಮ್ಗೆ ಅನುಮಾನ ಇದೆ, ಜಯಂತ್ ಮೇಲೆ ಅನುಮಾನ ಇದೆ, ವಿಠಲ್ ಗೌಡ ಅವ್ರ ಮೇಲೆ ಅನುಮಾನ ಇದೆ, ಮಿಕ್ಕಂತ ಯೂಟ್ಯೂಬರ್ಸ್ಗಳ ಮೇಲೆ ಅನುಮಾನ ಇದೆ.
ಹ್ಮ್ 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 ಹ್ಮ್
ಹಿಂಗೂ ಆಗಿರ್ಬೋದು, ಅಥವಾ ಇವರು ಎಲ್ಲಾರ್ಗೂ ಮೇನ್ ಕಿಂಗ್ ಪಿನ್ನು ಮಹೇಶ್ ಶೆಟ್ಟಿ ತಿಮರೋಡಿನೂ ಆಗಿರ್ಬೋದು, ಗೊತ್ತಿಲ್ಲ.
ಎಸ್ ಸ್ಥಳೀಯರು.
ಅವೆಲ್ಲವೂ ಕೂಡ ವರದಿಯ ನಂತರವೇ ಬಯಲಾಗಬೇಕು.
ಯಾಕಂದ್ರೆ ಪ್ರಮುಖವಾಗಿ ಗಮನಿಸಬೇಕಾಗಿರುವಂಥದ್ದು ಏನಪ್ಪಾ ಅಂತಂದ್ರೆ ತಿಮರೋಡಿ ಅವರು ಸ್ಥಳೀಯರು, ಅಲ್ಲೇ ಇರೋರು, ಬಹಳ ಹಿಂದೂ ಹಿಂದುತ್ವ ಅಂತ ಹೋರಾಟ ಮಾಡಿದವರು ಬಹಳಷ್ಟು.
ಎಸ್ ಹ್ಮ್ ಹೋರಾಟ ಮಾಡ್ಕೊಂಡ್ ಬಂದವರು.
ಅಂತಂದ್ರೆ ಒಂದು ಕಡೆ ಟಿ ಜಯಂತ್ ಆಗಿರ್ಬೋದು.
ಪರ್ಸನಲ್ ಗ್ರಿಡ್ ಸಾವಿರ ಇರ್ಬೋದು, ಅದಕ್ಕೂ ಇದಕ್ಕೂ ಷಡ್ಯಂತ್ರಕ್ಕೂ ಒಂದ್ ಮಾಡಕ್ ಹೋಗಿ ಇಡೀ ಲೈಫ್ನ ಹಾಳು ಮಾಡೋದ್ಕಳಕ್ ನಾನು ದಾರಿ ಮಾಡ್ಕೋತಾರೆ ಅಂತ ನನಗೆ ಅನಿಸ್ತಾ ಇಲ್ಲ.
ಹ್ಮ್ ಹೌದು, ಎಸ್, ಆ ಅನುಮಾನ ಒಂದು ಕಡೆ.
ನೋಡೋಣ ಹೆಂಗೆ ಅಂತ. ಹ್ಮ್
ಎಸ್, ಎಲ್ಲರೂ ಕೂಡ ಕಾಯ್ತಾ ಇದ್ದಂತ ದಿನಕ್ಕೆ ಇದೀಗ count Down.
count down.
Count down ಅಂತಂದ್ರೆ ಫುಲ್ ಕೌಂಟ್ ಡೌನ್ ಇದೀಗ.
Yes
ನೋಡಿ, ಧರ್ಮಸ್ಥಳ ಬುರುಡೆ ಸತ್ಯ ರಿವೀಲ್ಗೆ ಇನ್ನೇನು ಕೆಲವೇ ಕ್ಷಣಗಣನೆ ಅಂತಾನೆ ಹೇಳ್ತಾರಲ್ಲ, ಹಂಗ ಹೋಗ್ಬಿಟ್ಟಿದೆ. ಸಮಾಧಿ ಒಳಗಿನ ಸತ್ಯ ರಿವೀಲ್ ಮಾಡುತ್ತಾ ಚಾರ್ಜ್ ಶೀಟ್. ಹಾಗಾದ್ರೆ ಅಪರಾಧಿಗಳು ಯಾರೆಂಬ ಸತ್ಯ ಬಯಲಾಗುತ್ತಾ? ಹಾಗಾದ್ರೆ ಯಾರಿದರ ಕಿಂಗ್ ಪಿನ್? ಹಾಗಾದ್ರೆ ಯಾರು ಇರಬಹುದು? ಯಾರು ಕೊಲೆ ಮಾಡಿದ್ದಾರೆ, ಯಾರು ಅತ್ಯಾಚಾರ ಮಾಡಿದ್ದಾರೆ, ಅದೆಲ್ಲವೂ ಕೂಡ ಚಾರ್ಜ್ ಶೀಟ್ ನಲ್ಲಿ ಒಂದೊಂದು ಒಂದೊಂದಾಗಿ ಒಂದೊಂದಾಗಿ ಉಲ್ಲೇಖವನ್ನ ಮಾಡಿದಾರಾ ಅಥವಾ ಇಲ್ವಾ ಅನ್ನುವಂತ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ಎಲ್ಲರೂ ಕೂಡ ಕಾಯ್ತಾ ಇರುವಂತ ದಿನಕ್ಕೆ ಇದೀಗ ಕೌಂಟ್ ಡೌನ್ ಶುರು ಆಗ್ಬಿಟ್ಟಿದೆ. ಎಲ್ಲರೂ ಕೂಡ ಕಾಯ್ತಾ ಇದ್ರಲ್ಲ, ಎಲ್ಲರೂ ಕೂಡ ಕಾಯುವಂತ ಒಂದೇ ಒಂದು ಏನಪ್ಪಾ ಅಂತಂದ್ರೆ ಚಾರ್ಜ್ ಶೀಟು. ಏನಾಗ್ಬಿಡುತ್ತೆ ಏನಾಗ್ಬಿಡುತ್ತೆ ಏನಾಗ್ಬಿಡುತ್ತೆ, ಎಸ್ ಐ ಟಿಯ ವರದಿಯಲ್ಲಿ ಏನಿದೆ, ಹಾಗಾದ್ರೆ ಏನೇನೋ ಬೆಳಕಿಗೆ ಬರಬಹುದು, ಸಾಕಷ್ಟು ಅನುಮಾನ ಮೂಡ್ತಾ ಇತ್ತು ಇಷ್ಟು ದಿನಗಳ ಕಾಲ. ಏನಪ್ಪಾ ಇದು ಬರೀ ಹಿಂಗೆ ಆಗೋಗ್ಬಿಡ್ತು, ಎಲ್ಲಾ ಕೇಸ್ ನಂಗೆ ಇದು ಕೇಸ್ ಕೂಡ ಹಂಗೆ ಆಗೋಗ್ಬಿಡ್ತು, ಏನೂ ಕೂಡ ಇಲ್ಲೂ ಕೂಡ ನ್ಯಾಯ ಸಿಗಲ್ಲ ಅಂತ ಸಾಕಷ್ಟು ಜನ ಕಾಯ್ತಾ ಇದ್ರು, ಸಾಕಷ್ಟು ಪರ ವಿರೋಧ ಮಾತಾಡ್ತಾ ಇದ್ರು.
hmm
ಅಶ್ವದಿವೇತ್ ಎಲ್ಲರೂ ಕೂಡ ಮಾತಾಡ್ತಾ ಇದ್ರು.
yes yes yes
ನೋಡಿ, ಈ ಅಲ್ಲಿ ಧರ್ಮಸ್ಥಳದಲ್ಲಿ ಆಗಿರುವಂತಹ ಕೆಲವೊಂದಿಷ್ಟು ಕೇಸ್ಗಳನ್ನ ನೋಡ್ತಾ ಹೋದಾಗ ಈಗಲೂ ಕೂಡ ನ್ಯಾಯ ಸಿಕ್ಕಿಲ್ಲ ಅಂತ ಬಹಳಷ್ಟು ಕುಟುಂಬಗಳು ಕಾಯ್ತಾ ಇದ್ದಾವೆ.
ಹೌದು,
ಹದಿಮೂರು ವರ್ಷಗಳಿಂದ ಆಗಿರ್ಬೋದು, ಪದ್ಮಾವತಿ ಆಗಿರ್ಬೋದು, ಪದ್ಮಲತಾ ಆಗಿರ್ಬೋದು, ವೇದವಲ್ಲಿ ಕೇಸ್ ಆಗಿರ್ಬೋದು, ಸಾಕಷ್ಟು ಕೇಸ್ಗಳು ಹಂಗೆ ಆಗೋಗ್ಬಿಡ್ತು. ಒಂದು ಕಡೆ ಸಾಕ್ಷಿಗಳು ಸಿಗ್ಲಿಲ್ಲ, ಹಂಗ ಸಿಗ್ಲಿಲ್ಲ, ಹಿಂಗ್ ಸಿಗ್ಲಿಲ್ಲ ಅಂತ ಮುಚ್ಚಾಕ್ಬಿಟ್ರು ಅಂತ ಹೇಳಿದ್ರು. ಈಗ ಈ ಬುರುಡೆ ಕೇಸ್ ಕೂಡ ಹಿಂಗೆ ಮುಚ್ಚಿಬಿಡ್ತಾರೆ ಅಂತ ಅನುಮಾನ ಇತ್ತು ಎಲ್ರಿಗೂ ಕೂಡ.
ಅದೇ ಅದೇ ಕೌಂಟ್ ಡೌನ್ ಈಗ ಒಂದೇ ಒಂದು ಅಂದ್ರೆ ಆಂಗಲ್ ಗೊತ್ತಾಗ್ಬಿಡುತ್ತೆ ನಮಗೆ ವರದಿಯಲ್ಲಿ.
ಹ್ಮ್ ಎಸ್, ಹೌದು.
ಅದು ಮಧ್ಯಂತರ ವರದಿನೇ ಹೌದು, ಹಂಡ್ರೆಡ್ ಪರ್ಸೆಂಟ್ ಪೂರ್ಣ ವರದಿ ಇರಲ್ಲ ನನ್ನ ಪ್ರಕಾರ.
ಹ್ಮ್
ಪೂರ್ಣ ವರದಿಗೆ ಇನ್ನೂ ಸಮಯ ಬೇಕನ್ಸುತ್ತೆ. ಮಧ್ಯಂತರ ವರದಿಯಲ್ಲಿ ಒಂದಷ್ಟು ಆಂಗಲ್ ಗೊತ್ತಾಗ್ಬಿಡುತ್ತೆ. ಓಕೆ, ಧರ್ಮಸ್ಥಳದಲ್ಲಿ ನಿಜಕ್ಕೂ ಏನಾಗಿದೆ, ಯಾವ ಆಂಗಲ್ ನಲ್ಲಿ ತನಿಖೆ ಸಾಗ್ತಾ ಇದೆ ಅಂತ ಗೊತ್ತಾದ್ರೆ ಸಾಕು, ನಮಗೆ ಏನದು ಅಸಲಿ ಪಿಕ್ಚರ್ ಅನ್ನೋದು ನಮ್ಗೆ ಮುಂದಿನ ಗೊತ್ತಾಗ್ಬಿಡ್ತದೆ.
ಹೌದು, ಎಸ್, ಗೊತ್ತಾಗ್ಬಿಡುತ್ತೆ. ಹ್ಮ್
ಚಾರ್ಜ್ ಶೀಟ್ ನಲ್ಲಿರುವಂತ ಪ್ರಶ್ನೆಗಳು ಏನೇನು ಅಂದ್ರೆ, ನಾವು ನಮ್ಮ ಮನ್ ನಮಗ್ ಬಂದಿರುವಂತ ಪ್ರಶ್ನೆಗಳು ಚಾರ್ಜ್ ಶೀಟ್ ನಲ್ಲಿರೋ ಪ್ರಶ್ನೆಗಳಲ್ಲ, ನಾವು ಕೇಳಬೇಕಾಗಿರೋ ಪ್ರಶ್ನೆಗಳು ನಮ್ಮ ಮನಸ್ಸಲ್ಲಿ, ಅಂದ್ರೆ ಕೇವಲ ನಮ್ಮ ಮನಸ್ಸಲ್ಲ ಆಕ್ಚುಲಿ ಇದನ್ನ ನಾವು ಕನ್ಸಿಡರ್ ಮಾಡೋದು, ಜನರ ಮನಸ್ಸಲ್ಲಿ ಏನಿರುತ್ತೆ ಅದನ್ನ ನಾವು ಒಬ್ಬ ಆಡಿಯನ್ ಆಗಿ ಥಿಂಕ್ ಮಾಡ್ಕೊಂಡು, ಆಡಿಯನ್ಸ್ ಆಗಿ ಥಿಂಕ್ ಮಾಡಿ ಪ್ರಶ್ನೆಗಳನ್ನ ನಾವು ಸಿದ್ಧತೆ ಮಾಡಿರ್ತೀವಿ.
ಹ್ಮ್ ಹ್ಮ್
ಮಧ್ಯಂತರ ವರದಿಯೋ ಅಥವಾ ಇದು ಪೂರ್ಣ ವರದಿಯೋ ಅನ್ನೋ ಪ್ರಶ್ನೆ ನಿಮ್ ತಲೆಯಲ್ಲಿದೆ. ಎಸ್ ಆರ್ ನೋ? ನಿಮ್ ತಲೆಯಲ್ಲಿ ಇರ್ಬೋದು, ಇದು ಮಧ್ಯಂತರ ವರದಿನೋ ಅಥವಾ ಪೂರ್ಣ ವರದಿನೋ ಅನ್ನೋ ವಿಚಾರ ನಿಮ್ ತಲೆಯಲ್ಲಿ ಇರುತ್ತೆ.
ಎಸ್
ಸೊ ನನ್ನ ಪ್ರಕಾರ ನೀವು ಈ ಪ್ರಶ್ನೆನ ಕೇಳೋದಾದ್ರೆ ನನ್ನ ಪ್ರಕಾರ ಇದೊಂದು ಮಧ್ಯಂತರ ವರದಿ ಆಗಿರುತ್ತೆ ಅಂತ ನನಗನ್ನಿಸ್ತಾ ಇದೆ ನೈಂಟಿ ಪರ್ಸೆಂಟ್. ಚಾರ್ಜ್ ಶೀಟ್ ನಲ್ಲಿ ಏನೆಲ್ಲ ವಿಷಯಗಳಿರಬಹುದು ಅಂತ ನೋಡಿದಾಗ ಎರಡಿರಬಹುದು. ಒಂದು ನಮಗಿನ್ನೂ ಕನ್ಫರ್ಮ್ ಆಗಿಲ್ಲ. ಒಂದು, ಆ ಧರ್ಮಸ್ಥಳದಲ್ಲಿ ದೌರ್ಜನ್ಯ ನಡೆದಿರೋದು ಸಾಬೀತಾಗಿ ಆ ಆಂಗಲ್ ನಲ್ಲಿ ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖ ಆಗ್ತಿರಬಹುದು, ಅಥವಾ ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ನಡೆದಿದ್ದು ಆ ಆಂಗಲ್ ನಲ್ಲಿ ಚಾರ್ಜ್ ಶೀಟ್ ಅಲ್ಲಿ ಉಲ್ಲೇಖ ಆಗ್ತಿರಬಹುದು. ಒಂದ್ ವೇಳೆ ಧರ್ಮಸ್ಥಳದ ಆ ಧರ್ಮಸ್ಥಳದಲ್ಲಿ ದೌರ್ಜನ್ಯಗಳೇನಾದ್ರೂ ನಡೆದಿದ್ದರೆ ಆಗ ಯಾವ ಆಂಗಲ್ ನಲ್ಲಿ ಇರುತ್ತೆ ಅಂತಂದ್ರೆ, ಚಾರ್ಜ್ ಶೀಟ್ ನಲ್ಲಿ ಏನೆಲ್ಲ ಉಲ್ಲೇಖಗಳಾಗಿರ್ತವೆ ಅಂತಂದ್ರೆ, ಯಾವಾಗ, ಹೇಗೆ, ಎಲ್ಲಿ ಮಿಸ್ ಆಯ್ತು, ಯಾರ್ಯಾರೆಲ್ಲ ಇದ್ರು, ಯಾರ್ಯಾರನ್ನೆಲ್ಲ ಕರೆಸಿದ್ದೀವಿ, ಅವ್ರೇನ್ ಸತ್ಯ ಒಪ್ಕೊಂಡಿದ್ದಾರೆ, ಚಿನ್ನಯ್ಯ ಹೇಳಿದಂತ ಸತ್ಯ ಏನು, ಡಾಕ್ಟರ್ಸ್ ಹೇಳಿದಂತ ಸತ್ಯ ಏನು, ಗ್ರಾಮ ಪಂಚಾಯತ್ ಸದಸ್ಯರು ಹೇಳಿದಂತ ಸತ್ಯ ಏನು, ಸ್ಥಳೀಯರು ಹೇಳಿದಂತ ಸತ್ಯ ಏನು, ಆಮೇಲೆ ಇವ್ರು ಬಂದ್ರಲ್ಲ ವಿಠಲ್ಗೌಡ, ಜಯಂತ್, ಇವ್ರುಗಳು ಇವ್ರುಗಳ ಆಂಗಲ್ ಇಂದನೂ ತಗೊಂಡಿರ್ತಾರೆ.
ಹ್ಮ್ ಎಸ್, ಹೌದು ಹೌದು,
ಇದು ಒಂದು. ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ನಡೆದಿದ್ರೆ ಸೇಮ್ ಅವ್ರ ಹತ್ರನೇ ಅದೇ ರೀತಿಯಾಗಿ ತಗೊಂಡಿರ್ತಾರೆ, ಆದ್ರೆ ಅಲ್ಲಿ ಉತ್ತರಗಳು ಬೇರೆ ಬೇರೆ ರೀತಿ ಇರುತ್ತೆ.
ಬೇರೆ ಬೇರೆ ರೀತಿಯಾಗಿರುತ್ತೆ.
ಆ ಬುರುಡೆ ಕೇಸನ್ನ ಮಾತ್ರ ಉಲ್ಲೇಖಿಸಲಾಗುತ್ತಾ? ಬಹುತೇಕ ಬುರುಡೆ ಕೇಸನ್ನ ಇಲ್ಲಿ ಉಲ್ಲೇಖ ಮಾಡಿರ್ತಾರೆ. ಮಧ್ಯದಲ್ಲಿ ಸೌಜನ್ಯ ಕೇಸ್ ಸ್ವಲ್ಪ ತಳುಕು ಹಾಕೊಳ್ಳೋದ್ರಿಂದ ಅದೊಂಚೂರು ಏನಾಯ್ತು, ಅದ್ರ ಬಗ್ಗೆ ಏನು ವರದಿಯನ್ನ ಸ್ವಲ್ಪ ಏನ್ ಮಾಹಿತಿ ಸಿಕ್ತು ಅನ್ನೋದನ್ನ ಮೆನ್ಷನ್ ಮಾಡಿರ್ತಾರೆ. ಎಸ್ ಐ ಟಿ ಯಲ್ಲಿರೋ ಉಳಿದ ಕೇಸ್ಗಳ ಕಥೆ ಏನು? ಉಳಿದ ಕೇಸ್ಗಳು ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖ ಆಗಿರುತ್ತೆ, ಆದ್ರೆ ಅದನ್ನ ಸಪರೇಟ್ ಕೇಸ್ ಆಗಿ ಕನ್ಸಿಡರ್ ಮಾಡಿರೋದಿಲ್ಲ ನನ್ನ ಪ್ರಕಾರ. ಈ ಕೇಸ್ ಒಳಗಡೆ ತಳುಕು ಹಾಕಿ ಅದೇ ಕೇಸ್ನಲ್ಲಿ ಅದು ಕೂಡ ಹೋಗ್ತಾ ಇರ್ತದೆ. ನೋಡುವ ಏನಾಗುತ್ತೆ ಅಂತ. ಮಾಸ್ಕ್ ಮ್ಯಾನ್ ಹೊಸ ಆರೋಪದ ಕಥೆ ಏನಾಗುತ್ತೆ? ನನ್ನ ಪ್ರಕಾರ ಮಾಸ್ಕ್ ಮ್ಯಾನ್ ಮಾಡಿದಂತ ಹೊಸ ಆರೋಪ ಸುಳ್ಳು ಅಂದ್ರೆ ಸುಳ್ಳು, ನಿಜ ಅಂದ್ರೆ ನಿಜ. ನಿಜ ಆಗಿದ್ರೆ ಚಾರ್ಜ್ ಶೀಟ್ ನಲ್ಲಿ ಯಾವ ರೀತಿಯಾಗಿ ಉಲ್ಲೇಖ ಆಗಿರುತ್ತೆ, ಸುಳ್ಳಾಗಿದ್ರೆ ಚಾರ್ಜ್ ಶೀಟ್ ನಲ್ಲಿ ಯಾವ ರೀತಿ ಉಲ್ಲೇಖ ಆಗಿರುತ್ತೆ ಅನ್ನೋದು ಚಾರ್ಜ್ ಶೀಟ್ ಬಂದ ನಂತರವೇ ಗೊತ್ತಾಗಬೇಕು. ಆ ಚಾರ್ಜ್ ಶೀಟ್ ಬರೋದಕ್ಕೂ ಮುನ್ನ ಮಧ್ಯಂತರ ವರದಿ ಬಂದ್ರೆ ನಮಗೊಂದು ಐಡಿಯಾ ಬಂದ್ಬಿಡುತ್ತೆ ಚಾರ್ಜ್ ಶೀಟ್ ನಲ್ಲಿ ಏನ್ ಇರಬಹುದು ಅಂತ. ಅಂದ್ರೆ ಅಂದ್ರೆ ಚಾರ್ಜ್ ಶೀಟ್ ಬರೋದಕ್ಕೂ ಮುಂಚೆನೆ ನಾವು ನಿಮಗೆ <clears throat> ಒಂದು ಐಡಿಯಾವನ್ನ ಹೇಳಬಹುದು. ಎಸ್, ಮುಂದೆ.
ಎಸ್, ಈಗ ಇಷ್ಟೆಲ್ಲವೂ ಕೂಡ ಒಂದು ಕಡೆ ಆದ್ರೆ ಪ್ರಮುಖವಾಗಿ ಮಂಜುನಾಥ್ ಅವರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಸದ್ದನ್ನ ಮಾಡಿತ್ತು ಆ ಸಂದರ್ಭದಲ್ಲಿ. ಪ್ರಮುಖವಾಗಿ ಒಂದ್ ಕಡೆ ಚಿನ್ನಯ್ಯನ ಹಿಂಗ್ ಮಾಡಿದ್ರು ಹಂಗ್ ಮಾಡಿದ್ರು, ಎರಡನೇ ಮೂರನೇ ಒಂದಿಷ್ಟು ಪಾಯಿಂಟ್ ಆಗಿರುವಂತ ಸಂದರ್ಭದಲ್ಲಿ ಈ ಕೇಸ್ ಹಿಂದಕ್ಕೆ ತಗೋ ಹಂಗೆ ಅಂತ ಹೇಳಿದ್ರು ಅಂತ ಒಂದು ಅನುಮಾನ ವ್ಯಕ್ತವಾಗುವಂತ ಕೆಲಸ ಆಗ್ತಾ ಇತ್ತು.
ಹೆದರ್ಸಿದ್ರು, ಬೆದರಿಸಿದ್ರು, ಬ್ಲಾಕ್ ಮೇಲ್ ಮಾಡಿದ್ರು.
ಸೊ ಹೆದರ್ಸಿದ್ರು, ಹಾ ಆ ರೀತಿ ಹಿಂಗ್ ಮಾಡಿದ್ರು ಹಂಗ್ ಮಾಡಿದ್ರು ಅಂತ. ಸೊ ಇದು ಯಾರು ಹೇಳ್ತಾ ಇದ್ರು ಅಂತಂದ್ರೆ ಚಿನ್ನಯ್ಯನ ಪರ ಇದ್ದಂತ ವಕೀಲರು. ಸೊ ಈ ಮಂಜುನಾಥ್ ಗೌಡ ಅವರು ಏನಾದರೂ ಆ ಪಾಯಿಂಟ್ಗಳಲ್ಲಿ ಹತ್ರ ಬಂದ್ರೆ ಒಂದು ಕಡೆ ಈ ಮಾಡಬೇಕಾದಂಥ ಸಂದರ್ಭದಲ್ಲಿ ಕೆಲವೊಂದಿಷ್ಟು ಪ್ಲೇಸ್ಗಳನ್ನ ಅಗಿಯುವಂಥ ಸಂದರ್ಭದಲ್ಲಿ ಅವ್ರು ಬರ್ಲಿಕ್ಕೆ ಹೋಗಬಾರ್ದು, ಅವ್ರು ಬಂದು ಬಿಟ್ರೆ ಹೆಂಗೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಮಾತಾಡ್ತಾ ಇದ್ರು. ಆದ್ರೆ ಇದೀಗ ಅವರ ವಿಚಾರ ಮತ್ತೆ ಮುನ್ನೆಲೆಗೆ ಬರುವಂತ ಕೆಲಸ ಆಗಿದೆ. ಮತ್ತೊಂದು ಕಡೆ ಡಿವೈಎಸ್ಪಿ ಆಗಿ ಮುಂಬಡ್ತಿಯನ್ನ ಪಡೆದಿರುವಂತದ್ದು. ಎಸ್, ಈಗ ಧರ್ಮಸ್ಥಳದಲ್ಲಿ ಶವ ಹೂತಿಟ್ಟಾಗಿ ಹೇಳಿದಂತ ಚಿನ್ನಯ್ಯ ಬಂಧನ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಗಮನಿಸ್ತಾ ಹೋದಾಗ ಸೊ ಎಸ್ ಐ ಟಿ ಇಂದ ಇನ್ಸ್ಪೆಕ್ಟರ್ ಮಂಜುನಾಥ್ ಗೌಡಗೆ ಇದೀಗ ಮುಂಬಡ್ತಿ. ಲೋಕಾಯುಕ್ತಕ್ಕೆ ಡಿವೈಎಸ್ಪಿ ಆಗಿ ಮಂಜುನಾಥ್ ಗೌಡಗೆ ಮುಂಬಡ್ತಿ ಸಿಕ್ಕಿರುವಂತದ್ದು. ಸಿರ್ಸಿ ಪೊಲೀಸ್ ಠಾಣೆ ಇನ್ಸ್ಪೆಕ್ಟರ್ ಆಗಿದ್ದಂತ ಮಂಜುನಾಥ್ ಗೌಡ ಷಡ್ಯಂತ್ರ ಬಗ್ಗೆ ವಿಡಿಯೋ ಮಾಡಿ ಬಯಲಿಗೆಳೆದಿದ್ದಂತ ಮಂಜುನಾಥ್ ಗೌಡ ಆರೋಪಿ ಚಿನ್ನಯ್ಯನಿಗೆ ಬೆದರಿಸಿ ವಿಡಿಯೋ ಹೇಳಿಕೆಗೆ ಒಂದಿಷ್ಟು ಆರೋಪ ಕೇಳಿ ಬಂದಿತ್ತು. ನೋಡಿ, ಮಂಜುನಾಥ್ ಗೌಡ ವಿರುದ್ಧ ಆರೋಪ ಮಾಡಿದಂತ ತಿಮರೋಡಿ ಟೀಮು ಒಂದು ಕಡೆ, ಗಿರೀಶ್ ಮಟ್ಟಣ್ಣವರ್, ಜಯಂತ್ ಸೇರಿದಂತೆ ಹಲವರು ಒಂದ್ ಕಡೆ ಆರೋಪ ಮಾಡಿದ್ರು. ಪಾಯಿಂಟ್ ನಂಬರ್ ಎರಡು ಮೂರು ನಾಲ್ಕರಲ್ಲಿ ಅಗಿಯುವಂತಹ ಸಂದರ್ಭದಲ್ಲಿ ಒಂದಿಷ್ಟು ಆರೋಪ ಕೇಳಿ ಬಂದಿತ್ತು ಇದೇ ಮಂಜುನಾಥ್ ಗೌಡ ವಿರುದ್ಧ. ಯಾವ ರೀತಿಯಾಗಿ ಅಂತಂದ್ರೆ ಮಂಜುನಾಥ್ ಗೌಡ ಅವರನ್ನ ಅಮಾನತು ಮಾಡಬೇಕು ಅಂತ ಮನವಿ ಕೂಡ ಮಾಡಿದ್ರು. ಆದ್ರೆ ಈಗ ಡಿವೈಎಸ್ಪಿ ಆಗಿ ಮುಂಬಡ್ತಿ ಪಡೆದಿರುವಂತಹ ಎಸ್ ಐ ಟಿಯಲ್ಲಿ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಪ್ರಮುಖವಾಗಿ ಇವರ ಮೇಲೆ ಒಂದಿಷ್ಟು ಆರೋಪ ಕೇಳಿ ಬಂದಾಗ ನೋಡಿ, ಈ ರೀತಿಯಾಗಿ ಒಂದು ಕಡೆ ಚಿನ್ನಯ್ಯನನ್ನ ಹೆದರಿಸೋದು, ಬದರಿಸೋದು, ಒಂದು ಕಡೆ ಬ್ಲಾಕ್ ಮೇಲ್ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅವರನ್ನ ಹೆಂಗೆ ನೀವು ಕೆಲಸಕ್ಕೆ ಸೇರಿಸ್ಕೊಳ್ತೀರಾ? ಈ ರೀತಿಯಾಗಿ ನೋಡಿ, ನಿಷ್ಪಕ್ಷವಾದಂತ ತನಿಖೆ ಮಾಡುವಂತ ಅಧಿಕಾರಿಗಳ ಮಧ್ಯದಲ್ಲಿ ಇಂಥ ಅಧಿಕಾರಿ ಇರಬಾರ್ದು ಅಂತ ಒಂದಿಷ್ಟು ಆರೋಪವನ್ನ ಮಾಡಿದ್ರು.
ಹ್ಮ್
ಸಹಜವಾಗಿ ಅದು ಗಿರೀಶ್ ಮಟ್ಟಣ್ಣವರಾಗಿರ್ಬೋದು, ಟಿ ಜಯಂತ್ ಆಗಿರ್ಬೋದು, ಮತ್ತೊಂದು ಕಡೆ ಆ ಈ ಮಾಸ್ಕ್ ಮ್ಯಾನ್ ಪರ ಇರುವಂತ ವಕೀಲರು ಎಲ್ಲರೂ ಕೂಡ ಆರೋಪ ಮಾಡಿಬಿಟ್ರು.
ಎಸ್
ಆದ್ರೆ ಇದೀಗ ಏನಾಗೋಗ್ಬಿಡ್ತು, ಡಿವೈಎಸ್ಪಿ ಆಗಿ ಮುಂಬಡ್ತಿ ಪಡೆದ್ಬಿಟ್ಟಿದ್ದಾರೆ ಲೋಕಾಯುಕ್ತಕ್ಕೆ.
ಹ್ಮ್ ಅದೇ ಅನಿಸ್ತಾ ಇರೋದು.
ಹೆಂಗೆ ಇದು ಕತೆ ಅಂತ ಇಲ್ಲಿಗೆ.
ಈಗ ಇವರು <clears throat> ಚಿನ್ನಯ್ಯನಿಗೆ ಹೆದರ್ಸಿದ್ರು, ಬೆದರಿಸಿದ್ರು, ಕೇಸ್ ವಾಪಸ್ ತಗೋ ಅಂತ ಹೇಳಿದ್ರು, ಆ ಎಲ್ಲವನ್ನು ಉಲ್ಟಾ ಮಾಡು ಅಂತ ಹೇಳಿದ್ರು, ಉಲ್ಟಾ ಹೇಳು ಅಂತ ಹೆದರ್ಸಿದ್ರು ಅಂತ.
ಹ್ಮ್ ಹಾ ಹೌದು, ಹ್ಮ್ ಹೌದು,
ಇವಾಗ ನೋಡಿದ್ರೆ ಡಿ ವೈ ಎಸ್ ಪಿ ಆಗಿ ಹ್ಮ್ ಪ್ರಮೋಷನ್ ಸಿಕ್ಕಿದೆ ಅಲ್ರಿ, ಹೆಂಗ್ರಿ ಇದು ಸಾಧ್ಯ?
ಹ್ಮ್
How it's possible?
ಯಾಕೆ ಗೊತ್ತಾ ಇಲ್ಲಿ ಸಿಕ್ಕಿರುವಂಥದ್ದು, ಧರ್ಮಸ್ಥಳದ ವಿರುದ್ಧ ಒಂದ್ ಕಡೆ ಷಡ್ಯಂತ್ರ ಮಾಡ್ತಾ ಇದ್ರು ಅಂತ ಇವ್ರು ಬಯಲಿಗೆಳೆದ್ರಂತೆ ಮಂಜುನಾಥ್ ಅವರು.
ಹ್ಮ್ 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 ಓಹೋ ಹೋ ಓಕೆ.
ಮಂಜುನಾಥ್ ಅವರು ಬಯಲಿಗೆಳೆದ್ಬಿಟ್ರು.
ಹ್ಮ್
ಯಾರು ಧರ್ಮಸ್ಥಳದ ವಿರುದ್ಧ ಇವರು ಷಡ್ಯಂತ್ರ ಮಾಡ್ತಾ ಇದ್ದ ಈ ಗ್ಯಾಂಗು ನಿಮಗೆ ಗೊತ್ತಿಲ್ಲ, ಇವರ ಬಟಾ ಬಯಲು ಮಾಡೋದಕ್ಕೆ ಭಾರಿ ಟೀಮ್ ರೆಡಿ ಮಾಡ್ಕೊಂಡ್ಬಿಟ್ಟಿದ್ರು ಮಂಜುನಾಥ್ ಅವರು.
ಹ್ಮ್
ಸೊ ಇವೆಲ್ಲವೂ ಕೂಡ ಬಯಲಿಗೆಳ್ತಿದ್ದು ಯಾರು ಗೊತ್ತಾ?
ಹ್ಮ್ ಓಹೋ,
ಮಂಜುನಾಥ್ ಅವರು. ಸೊ ಹಾಗಾಗಿ ಡಿ ವೈ ಎಸ್ ಪಿ ಆಗಿ ಬಡ್ತಿ ಮಾಡಿಬಿಟ್ರು ಅವ್ರನ್ನ. ನೋಡಿ ಹಂಗಾಗೋಗ್ಬಿಡ್ತಿದ್ರು.
ಹಂಗೆ ನೋಡಿ.
ಹ್ಮ್
ಹ್ಮ್ ಅದೇನು ಷಡ್ಯಂತ್ರ ಹೇಳಿದ್ರೆ ಏನೋ ವರದಿಲೇ ಗೊತ್ತಾಗ್ಬೇಕೀಗ ನಮಗೆ.
ಹ್ಮ್
ಷಡ್ಯಂತ್ರನೋ ಅಥವಾ ಚಡ್ಯಂತ್ರನೋ ಏನೋ ಅಂತ ನಮಗೆ ವರದಿಯಲ್ಲೇ ಗೊತ್ತಾಗಬೇಕು.
<laughs> ಹೌದು.
ಎಸ್, ಮುಂದೆ ಮುಂದಿನ ಸುದ್ದಿ.
ಹ್ಮ್ ಎಸ್, ಇಷ್ಟೆಲ್ಲವೂ ಕೂಡ ಒಂದು ಕಡೆ ಧರ್ಮಸ್ಥಳ ಪ್ರಕರಣ ಈಗೆಲ್ಲವೂ ಕೂಡ ಒಂದು ಕಡೆ ಆಯ್ತು ರೀ.